ಹಾಯ್, ನಮಸ್ಕಾರ, welcome back to the channel Noolu creations. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಒಂದು ಬಟ್ಟೆಯನ್ನು ರಿಯೂಸ್ ಮಾಡೋ ವಿಡಿಯೋವನ್ನು ತಗೊಂಡು ಬಂದಿದ್ದೀನಿ. ನನ್ನ ಹತ್ರ ನಾಲ್ಕು ಫಾರ್ಮಲ್ pants ಇದೆ, ಹೆಚ್ಚು ಕಡಿಮೆ ಎಲ್ಲ ಒಂದೇ ಬಣ್ಣ ಇರುವಂಥದ್ದು. ಸೊ ನೋಡಬಹುದು ನೀವು, ನಾಲ್ಕು ಪ್ಯಾಂಟ್ಸನ್ನು ಇವತ್ತು ನಾನು ರಿಯೂಸ್ ಮಾಡಿ ಒಂದು ಹೊಸ ಪ್ರಾಡಕ್ಟನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ಅದನ್ನು ಓದೋದಕ್ಕೆ ತುಂಬಾ ಕಾತರದಿಂದ ಕಾಯ್ತಾ ಇರ್ತೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ನಾಲ್ಕು ಪಾಯಿಂಟ್ಸ್ಗಳೇನಿದೆ ಇದನ್ನು ನಾನೇನು ಮಾಡ್ತೀನಿ, ಈ ಟಾಪ್ ಪಾರ್ಟನ್ನು ಹೀಗೆ ಬಿಡ್ತಾ ಇದ್ದೀನಿ. ಸೊ ಇಲ್ಲಿಂದ ಇಲ್ಲಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಲೆಗ್ಸ್ ಕಡೆ ಏನಿದೆ ಇಲ್ಲಿಂದ ಎಲ್ಲ ನಾಲ್ಕು ಪಾಯಿಂಟ್ಸನ್ನು ಈ ರೀತಿಯಾಗಿ ಮೊದಲನೇದಾಗಿ ಕಟ್ ಮಾಡಿಕೊಂಡು ನಮಗೊಂದು ರೆಕ್ಟಾಂಗಲ್ ಪೀಸಸ್ ಏನು ಸಿಗುತ್ತೆ ಅದನ್ನು ಒಂದಕ್ಕೊಂದು ಜಾಯಿನ್ ಮಾಡಿಬಿಟ್ಟು ಒಂದು ಬಟ್ಟೆ ಬಟ್ಟೆಯನ್ನು ರೆಡಿ ಮಾಡೋಣ. ಇವಾಗ ನಾನು ಅದನ್ನೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಮೊದಲನೇದಾಗಿ ಏನು ಮಾಡಬೇಕು ಅಂದರೆ ಪ್ಯಾಂಟನ್ನು ನೋಡಿ ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ನಂತರ ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರ ಕಟ್ ಮಾಡ್ಕೊಳ್ಬೇಕು. ಎಲ್ಲ ನಾಲ್ಕು ಪ್ಯಾಂಟ್ಸನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಮೊದಲನೇದಾಗಿ. ಸೊ ಈ ಥರ ಅಷ್ಟು ಪ್ಯಾಂಟ್ಸನ್ನು ಮಾಡ್ಕೊಳ್ಬೋದು. ನಾಲ್ಕು ಪ್ಯಾಂಟನ್ನು ನಾನು ಯೂಸ್ ಮಾಡಿರೋ ರೀಸನ್ ಏನು ಅಂತಂದರೆ ಸ್ವಲ್ಪ ದಪ್ಪಗೆ ಬರುತ್ತೆ ಮ್ಯಾಟು ಅಂಥೇಳಿ, ಇಲ್ಲದೇ ಇದ್ದರೆ ತೆಳ್ಳಗಾಗತ್ತಲ್ವ, ಹಾಗಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಇನ್ನೊಂದೆರಡು ಆ್ಯಡ್ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ಬೇಡ ಅಂದರೆ ಕಡಿಮೆ ಬೇಕಾದರೂ ಮಾಡ್ಕೊಳ್ಬಹುದು. ಅದಾದಮೇಲೆ ಈ ಥರ ಸೆಂಟರಲ್ಲಿ ಮತ್ತೆ ಕಟ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ಥರ. ಸೊ ಇದೆರಡು ಆಯ್ತಲ್ವ, ಇವಾಗ ಸೆಂಟರಲ್ಲಿ ಜಾಯಿನ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ಇದನ್ನು ನಾನು ನಾಲ್ಕು ಪ್ಯಾಂಟ್ಸ್ಗೂ ಈಗಾಗಲೇ ಕಟ್ ಮಾಡು ಕಟ್ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದು ಓಪನ್ ಮಾಡಿದಾದಮೇಲೆ ಅದನ್ನು ಮತ್ತೆ ಸ್ಟಿಚ್ ಮಾಡಿಕೊಂಡು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸಿಂಗಲ್ ಪೀಸಸ್ ಬಟ್ಟೆ ರೆಡಿ ಆಯಿತು. ಈಗ ಅದನ್ನು ಎರಡು ಫೋಲ್ಡ್ ಆಗಿ ಮಾಡಿಕೊಂಡು ಈ ಥರ ಒಂದು ನೀಟಾಗಿರುವಂಥ ಪೀಸ್ಗಳು ನಮಗೆ ಬೇಕು, ಅದಕ್ಕೋಸ್ಕರ ಇಲ್ಲಿ ಈ ಥರ ಮಾರ್ಕಿಂಗ್ ಮಾಡಿಕೊಂಡು ಎಕ್ಸ್ಟ್ರಾ ಮತ್ತು ಅನ್ಇವನ್ ಬಟ್ಟೆಗಳು ಏನಿದೆ ಅದನ್ನು ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ನನಗೆ ನೀಟಾಗಿರುವಂಥ ಈ ಒಂದು ರೆಕ್ಟ್ಯಾಂಗಲ್ ಪೀಸು ಸಿಕ್ಕಿದೆ. ಸೊ ಇದೇ ರೀತಿ ಉಳಿದಿರುವಂಥ ಮೂರು ಪ್ಯಾಂಟ್ಸ್ಗೂ ಮಾಡ್ಕೊಳ್ಬೇಕು. ಅದಾದಮೇಲೆ ಒಂದ್ರ ಮೇಲೆ ಒಂದು ಲೇಯರ್ ಪ್ರಕಾರ ಈ ಥರ ಇಟ್ಕೊಳ್ತಾ ಹೋಗಬೇಕು. ಸೊ ಲಾಸ್ಟ್ ಲೇ ಲೇಯರ್ ಏನು ಬರುತ್ತೆ ಅಲ್ಲಿ ಹೊಲಿಗೆ ಕಾಣಿಸ್ಬಾರ್ದು, ಆ ರೀತಿಯಾಗಿ ಇಟ್ಕೊಳ್ಬೇಕು. ಅಡಿಗಡೆ ಮತ್ತು ಮೇಲ್ಗಡೆ stitching ಕಾಣಿಸ್ಬಾರ್ದು, ಆ ರೀತಿಯಾಗಿ ಇಟ್ಕೊಂಡು ನಂತರ ಇಲ್ಲಿ ಸ್ಟ್ರೈಟು ಮತ್ತು ಅಡ್ಡವಾಗಿ ಸ್ಟಿಚಸನ್ನು ಹಾಕ್ತಾ ಹೋಗಬೇಕು. ಒಂದು ರೀತಿ ಕ್ವಿಲ್ಟಿಂಗ್ ಎಲ್ಲ ನಾವು ಮಾಡ್ತೀವಲ್ವ ಅದೇ ರೀತಿಯಾಗಿ ಎಲ್ಲವನ್ನು ಜೋಡಿಸ್ಕೊಳ್ತಾ ಯಾವುದು ಸೆಂಟರಲ್ಲಿ ಬಿಟ್ಟು ಹೋಗಬಾರ್ದು ಆ ರೀತಿಯಾಗಿ ಫಸ್ಟು ನಾನು ಬಾರ್ಡರ್ಗೆ ಸ್ಟಿಚಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸೈಡು ಬಾರ್ಡರ್ ಕಂಪ್ಲೀಟ್ ಸ್ಟಿಚ್ ಆದಮೇಲೆ ಉದ್ದವಾಗಿ ಮತ್ತೆ ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಹೋಗ್ತೀನಿ. ಇದು ಎಲ್ ಶೇಪ್ ರೀತಿಯಾಗಿ ಬರುತ್ತೆ. ಅಷ್ಟು ಮಾಡ್ಕೊಂಡಿದ್ದಾದಮೇಲೆ ಸೆಂಟರಲ್ಲಿ ಒಂದು ಐದೈದು ಇಂಚಿಗೆ ಗ್ಯಾಪ್ ಕೊಡ್ತಾ ಅಲ್ಲಿ ನಾವು ಸ್ಟಿಚಸನ್ನು ಹಾಕ್ಕೊಳ್ತಾ ಹೋಗಬೇಕು. ಸೊ ನಾನಿಲ್ಲಿ ಉದ್ದವಾಗಿ ಸ್ಟಿಚ್ಚನ್ನು ಮಾತ್ರ ಹಾಕ್ಕೊಂಡಿದ್ದೀನಿ, ಅಡ್ಡವಾಗಿ ಏನು ಹಾಕ್ಕೊಂಡಿಲ್ಲ. ಇದಿಷ್ಟಾದಮೇಲೆ ಇದಕ್ಕೆ ಒಂದು ಪೈಪಿಂಗ್ ಮಾಡಿ ಫಿನಿಶ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ನಾನು ಒಂದು ಓಲ್ಡ್ ನನ್ನ ಮಗಳ ಫ್ರಾಕ್ ಇತ್ತು, ಸೊ ಅದನ್ನು ಬಳಸ್ತಾ ಇದ್ದೀನಿ. ಸ್ವಲ್ಪ ರಿಂಕಲ್ಸ್ ಎಲ್ಲ ಇತ್ತು, ಹಾಗಾಗಿ ಅದನ್ನೆಲ್ಲ ತೆಕ್ಕೊಳ್ಳೋಣ ಅಂಥೇಳಿ ಒಂದು ಒಂದು ಸಲ ನೀಟಾಗಿ ಐರನ್ ಮಾಡಿಕೊಂಡೆ. ಐರನ್ ಮಾಡ್ಕೊಂಡು ಇದಾದಮೇಲೆ ಇದನ್ನು ನಾನು ನೀಟಾಗಿ ಕಟ್ ಕೂಡ ಮಾಡ್ಕೊಳ್ಬಹುದು ಅಂಥೇಳಿ. ಸೊ ಈ ಥರ ಎರಡು ಫೋಲ್ಡ್ ಮಾಡಿಕೊಂಡು ಅದಾದಮೇಲೆ ಮೂರು ಮೂರು ಇಂಚ್ ಲೆಕ್ಕಕ್ಕೆ, ಹೆಚ್ಚು ಕಡಿಮೆ ಮೂರು ಮೂರು ಇಂಚಿಗೆ ಈ ರೀತಿ ಅಗಲವಾಗಿ ಇಟ್ಕೊಂಡು ಉದ್ದುದ್ದ ಸ್ಟ್ರಿಪ್ಸ್ ಆಗಿ ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದಾದ್ರೂ ಕಾಂಟ್ರಾಸ್ಟ್ ಬಣ್ಣದ್ದನ್ನು ತೊಗೊಂಡ್ರೆ, ಬಟ್ಟೆಯನ್ನು ತೊಗೊಂಡ್ರೆ ನಾವು ಪೈಪಿಂಗ್ ಮಾಡೋದಕ್ಕೆ ಆವಾಗ ಫೈನಲ್ ಪ್ರಾಡಕ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡಿ ಈ ರೀತಿಯಾಗಿ. ಹಾಗೆ ನಿಮಗೆ ಯಾವುದೇ ಹಂತದಲ್ಲೂ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಏನು ಮಾಡಬೇಕು ಅಂದರೆ ಪೈಪಿಂಗ್ ಮುಖಾಂತರ ಇದನ್ನು ಫಿನಿಶ್ ಮಾಡ್ತಾಯಿದ್ದೀನಿ. ಒಂದು ಸೈಡು ನೀಟಾಗಿ ಈ ಥರ ಸ್ಟಿಚ್ ಹಾಕ್ಕೊಂಡು ನಂತರ ಉಲ್ಟಾ ತಿರುಗಿಸ್ಬಿಟ್ಟು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಸೊ ಎರಡು ಕಡೆ ಈ ರೀತಿ ಆದಮೇಲೆ ಇನ್ನೊಂದೆರಡು ಕಡೆ ಜಾಯಿನ್ ಮಾಡಬೇಕಾದ್ರೆ ಒಂದು ಎರಡು ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ಇಟ್ಕೊಂಡು ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ ಆ ಪ್ರಕಾರ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ನಿಮ್ಗೆ ಏನಾದರೂ ಡೌಟ್ಸ್ ಬಂತು ಅಂತಂದರೆ ನನಗೆ ಕಾಮೆಂಟಲ್ಲಿ ಕೇಳಿ, ನಾನಲ್ಲಿ ಉತ್ತರಿಸ್ತೀನಿ ನಿಮಗೆ. ಸೊ ಈ ಥರ ಎರಡೂ ತುದಿಗಳಿಗೂ ಒಂದು ಎರಡೆರಡು ಇಂಚ್ ಆಗುವಷ್ಟು ಬಟ್ಟೆ ಎಕ್ಸ್ಟ್ರಾ ತೊಗೊಂಡಿರಬೇಕು. ಅದರಿಂದ ನಮಗೆ ಫಿನಿಶಿಂಗ್ ನೀಟಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟು ಅದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ಮೇಲಿನಿಂದ ಕೆಳಗವರೆಗೂ ಸ್ಟಿಚ್ ಹಾಕಿದ್ರೆ ಆಯಿತು. ಮತ್ತು ಇಂಥ ಮ್ಯಾಟ್ಸ್ ಎಲ್ಲ ನೀವು ಆರಾಮಾಗಿ stitching ತುಂಬ ಗೊತ್ತಿರಬೇಕಂತೇನಿಲ್ಲ, ಸ್ವಲ್ಪ ಗೊತ್ತಿದ್ರೂ ಕೂಡ ಆರಾಮಾಗಿ ಇದನ್ನೆಲ್ಲ ಮಾಡ್ಕೊಳ್ಬಹುದು. ಇವಾಗ ನೋಡಿ ನಾನು ಎರಡು ಎರಡೂ ಕಡೆಗೂ ಸ್ಟಿಚ್ಚನ್ನು ಹಾಕ್ಕೊಂಡು ಫಿನಿಶ್ ಮಾಡಿಕೊಂಡೆ. ಅದಾದಮೇಲೆ ಈ ಸೈಡ್ಸ್ ಏನಿರುತ್ತೆ ನೋಡಿ ತುದಿ ಕಡೆ, ಅಲ್ಲಿ ನಾವು ಯಾವುದೇ ಸ್ಟಿಚ್ಚನ್ನು ಹಾಕಿ ಆಗಿಲ್ಲ, ಹಾಗಾಗಿ ಅಲ್ಲೂ ಕೂಡ ನಾಲ್ಕು ಕಡೆಗೂ ಈ ರೀತಿಯಾಗಿ ತುದಿ ತುದಿಗೆ ಮತ್ತೊಮ್ಮೆ ಸ್ಟಿಚ್ಚನ್ನು ಕೊಟ್ಬಿಟ್ರೆ ಫೈನಲ್ ಆಗಿ ಎಂಡ್ ಪ್ರಾಡಕ್ಟು ತುಂಬ ನೀಟ್ ಫಿನಿಶಿಂಗ್ ಬರುತ್ತೆ. ಈಗ ಫೈನಲ್ ಆಗಿ ನೋಡಿ ನಮ್ಮ ಮ್ಯಾಟು ಈ ಥರ ಕಾಣಿಸ್ತಾ ಇದೆ. ತುಂಬಾ ಯೂಸ್ಫುಲ್ ಆಗಿರುತ್ತೆ, ನೀವು ಕೂಡ ಮಾಡ್ಕೊಳ್ಳಿ. ಮತ್ತು ಇದಕ್ಕೇನು ಒಂದು ರೂಪಾಯಿ ಖರ್ಚು ಕೂಡ ಇಲ್ಲ, ಜಸ್ಟು ನಿಮ್ಮ ಫ್ರೀ ಟೈಮನ್ನು ಯೂಸ್ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ನಿಮ್ಮ ಮನೇಲಿ ಪೆಟ್ಸ್ ಎಲ್ಲ ಇದ್ದರೆ ಅದನ್ನು ಕೂರ್ಸೋಕ್ಕೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ಇಲ್ಲದೇ ಇದ್ದರೆ ಹಾಗೆ ಕೂಡ ನಾವು ಕಿಚನಲ್ಲಿ ತುಂಬ ಪಾತ್ರೆ ಎಲ್ಲ ತೊಳೆಯೋದಿದ್ದಾಗ ತುಂಬ ಹೊತ್ತು ನಿಲ್ಲೋದಾಗತ್ತಲ್ವ, ಆ ಟೈಮಲ್ಲಿ ಕೂಡ ಕೆಳಗಡೆ ಅಡಿಗಡೆ ಹಾಕ್ಕೊಂಡ್ರೆ ಒಳ್ಳೆ ಕಾಲಿಗೂ ಕೂಡ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಇಲ್ಲಿ ಒಂದು ಗೊಂಬೆನ ಡೆಮೋ ಪರ್ಪಸ್ಗೆ ಇಟ್ಟು ತೋರಿಸಿದ್ದೀನಿ ನೋಡಿ. ನೋಡಿ ಈ ಥರ ಮಾಡ್ಕೊಳ್ಬಹುದು.
ಹಾಗೆ ಫೈನಲ್ ಆಗಿ ನಿಮಗೆ ನಾನು ಈ ಒಂದು ಮ್ಯಾಟನ್ನು ತೋರಿಸ್ತಾ ಇದ್ದೀನಿ. ಸುಮಾರು ದೊಡ್ಡದಾಗಿಯೇ ಬಂದಿದೆ, ತುಂಬ ಚಿಕ್ಕ ಸೈಜ್ ಏನು ಆಗಿಲ್ಲ. ಹಾಗೆ ಇದನ್ನು ಈಸಿಯಾಗಿ ಮಷಿನ್ ವಾಶ್ ಕೂಡ ಮಾಡ್ಕೊಳ್ಬಹುದು, ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಹೇಗೆ ನಾವು ಪ್ಯಾಂಟ್ಸನ್ನೆಲ್ಲ ರಿಯೂಸ್ ಮಾಡಿಬಿಟ್ಟು ಬ್ಯೂಟಿಫುಲ್ ಆದಂಥ ಮ್ಯಾಟ್ಸನ್ನಾಗಿ ಕನ್ವರ್ಟ್ ಮಾಡ್ಬೋದು ಅಂತ. Thank you for watching. Bye bye.